ಆದಿನಂದೇಶನಲ್ಲಿ ಸರ್ವ ದೇವಾಲಯಗಳಲ್ಲಿ ಇಂಚಗೇಶಿ ಸಂಪ್ರದಾಯದ ಕಾಡ ಸಿದ್ಧ ಹಿಡ್ಕೊಂಡ ಶಿವನ ಸಿದ್ಧ ತಕ ಎಲ್ಲರಿಗೆ ನಮಸ್ಕಾರ ಸಲ್ಲಿಸಿ, ಅದು ಸಣ್ಣ ಸಂಪ್ರದಾಯ ಅಲ್ಲ, ಅದು ಲೋಕನ ಕಲ್ಯಾಣ ಮಾಡಕ್ಕೆ ಬಂದಂಥ ಸಂಪ್ರದಾಯ ಇಂಚಗೇಶಿ ಸಂಪ್ರದಾಯ. ಅದು ವಿಠೋಬ ಕಾಡಸಿದ್ಧ ನಡ್ಕೊಂಡು ಬಂದ ಈ ನಮ್ಮ ಶಿವನ ಸಿದ್ಧ ಮಹಾರಾಜರು ಅಧಿಕಾರದಾಗಿದ್ದಾಗ ಭಾಳ ಸುಂದರವಾಗಿ ಭಾಳ ಚಂದವಾಗಿ ತಮ್ಮ ಭಕ್ತರು ಬರ್ತಾರೆ, ಅಧ್ಯಾತ್ಮ ಮನೆ ಮನೆಗೆ ತಿಳಿಸುವಂಗೆ ಪ್ರಯತ್ನ ಮಾಡಾಕತ್ತಾರೆ. ಆದರೆ ಎಲ್ಲ 70,000 ಮಠದಾಗ ಶ್ರೇಷ್ಠ ಮಠ ಯಾವುದು ಅಂದರೆ ಇಂಚಗೇಶಿ ಮಠ. ಅದಕ್ಕೆ ಪ್ರಮಾಣ ನಾನು ಅವರು ತಮ್ಮ ಜನ್ಮನ ಹಾಳು ಮಾಡ್ಕೊಂಡು ನಮ್ಮಂಥ ಮೂರು ಜನಕ್ಕೆ ಅಧ್ಯಾತ್ಮ ಹೇಳಿ ಎಷ್ಟೋ ಮಂದಿನ ಆತ್ಮಜ್ಞಾನಿಗಳು ಮಾಡಿ ಎಷ್ಟೋ ಮಂದಿ ದೇವರ ಮಾಡಿದ್ರು. ದೇವರ ಮಾಡೋ ಕಾರ್ಖಾನೆ ಎಲ್ಲೈತೆ ಅಂದ್ರೆ ಇಂಚಗೇಶಿ ಮಠದಾಗ ಐತಿ, ಮತ್ತಾವ ಮಠದಾಗೂ ಇಲ್ಲ. ಎಲ್ಲ ಮಠದಾಗ ಊಟ ನಾಷ್ಟ ದಕ್ಷಿಣ ಅಷ್ಟೇ ನಡೀತೈತಿ. ಆದ್ರೆ ಇಂಚಗೇಶಿ ಮಠದಾಗ ಏನು ಮಾಡ್ತೈತಿ ಅಂದ್ರೆ ಮಾನವ ಜನ್ಮ ಉದ್ಧಾರ ಮಾಡುವಂಥ ಶಕ್ತಿ ಎಲ್ಲೈತಿ ಅಂದ್ರೆ ಇಂಚಗೇಶಿ ಮಠದಾಗ ಐತಿ. ಇಂಚಗೇಶಿ ಮಠದ ಶರಣರು ಭಕ್ತರು, ಅವು ಬಂಡಿಗಣಿ ಭಕ್ತ, ಬಂಡಿಗಣಿ ಶರಣ, ಬಂಡಿಗಣಿಗೆ ಸಂಬಂಧಪಟ್ಟವರು, ಇಂಚಗೇಶಿಗೆ ಸಂಬಂಧಪಟ್ಟವರು. ಬಬಲಾದಿ ಶರಣ ಹಿಡ್ಕೊಂಡ ಈಗ ಬಂಡಿಗಣಿ ಶರಣ ತಕ ನಡುವೆ ಇಂಚಗೇಶಿ ಆತು ಆಗಿಲ್ಲ, ಆಗೈತೆ ತಿಳ್ಕೊಬೇಡ. ಮಾಧವಾನಂದ ಮೊನ್ನೆ ಸೊಲ್ಲಾಪುರದಾಗ ನಾನಾ ಸ್ವತಃ ನೋಡಿ ಮೊನ್ನೆ ಮಾನಮಿ ಒಳಗೆ ಅವು ಈಗ ಹೆಂಗೆ ನಮ್ಮ ಶಿವನ ಸಿದ್ಧರು ಬಂದಲ್ಲ, ಇದು ಆಕಾರ ಆಗಿ ಅವು ದೊಡ್ಡ ಹಾವಿನ ರಸ್ತಾದಾಗ ನಡೆದಂಗೆ ಅನ್ನಿಸ್ತು ನನಗೆ. ನಾನು ನಾಗನಾಥನ ಗುಡಿ ಐತೈತಿ, ಅಲ್ಲಿ ಕೂತೀನಿ. ಮಾಧವಾನಂದ ಭಾಳ ಮೇಧಾರಪ್ಪ ಅನ್ನ. ಅವ್ರು ನಮ್ಮ ನಿಮ್ಮಂಗೆ ಅನ್ನ ಮೇದಿಲ್ಲ, ಅವ್ರು ಜ್ಞಾನ ಮೇಧ. ನಾವು ಅನ್ನ ಉಳಿಸುವ ಹಾಗೆ ಜೀವ ಕಾಯ್ಕೊಳಿಸುವ ಹಾಗೆ ಅನ್ನ ಬ್ರಹ್ಮ ನಾವು ಉಪಯೋಗ ಮಾಡ್ಕೋಬೇಕು. ಆದ ಅನ್ನ ಬ್ರಹ್ಮನ ಜೋಡಿ ಮುಖ್ಯ ಯಾವುದು ಜ್ಞಾನ ಬ್ರಹ್ಮ. ಆ ಜ್ಞಾನ ಬ್ರಹ್ಮ ಅಂದ್ರೆ ಅದಕ್ಕೆ ವಿಮಲ ಬ್ರಹ್ಮ ಏನೇನು ಹೆಸರು ಅದಾವ, ಅನೇಕ ಮಂದಿ ಅನೇಕ ನಮೂನಿ ಹೇಳ್ಯಾರು. ಆದ್ರೆ ನಮ್ಮ ಮಾಧವಾನಂದರು ಸಣ್ಣದಲ್ಲ, ಅವ್ರಿಗೆ ಗುಂಡ ಅಂದ್ವಿ ನಾವು ನೀವು ಕೂಡಿ. ನಾನು ಬಂದವಳಗೆ ಇದ್ದವನು, ನಾನು 64ನೇ ಇಸ್ವೊಳಗೆ. ಅದಕ್ಕಾಗಿ ಮಾಧವೇಂದ್ರ ಗುಂಡ ಅಲ್ಲ, ಅವ್ರಿಗೆಲ್ಲ ಸಾತ್ ಗುಂಡ. ಅದಕ್ಕಾಗಿ ಮಾಧವಾನಂದರಂದ್ರೆ ಮಂತ್ರಪಿಂಡ ಸಾಕ್ಷಾತ್ ಸಾಕ್ಷಾತ್ ಕೃಷ್ಣ ಪರಮಾತ್ಮ ಮಾಧವಾನಂದರು. ಅದಕ್ಕೆ ಮಾಧವಾನಂದ ಮಹಾರಾಜ್ ಕಿ ಜಯ ಅಂದ್ರೆ ಮಾಡಿದ ಪಾಪೆಲ್ಲ ನಾಶ ಆಕೈತಿ. ಮಾಧವಾನಂದ ಮಹಾರಾಜ್ ಕಿ ಜಯ ಅಂದ್ರೆ ಎಂತೆಂಥ ಬಾಟಿಗಾನ ಸಿಗಡಾಕ ಕೇಳ್ತಾವ. ಅದಕ್ಕಾಗಿ ಆ ಜಯಕಾದಾಗ ಶಕ್ತಿ ಐತಿ, ಆ ಜಯಕಾದಾಗ ಆನಂದ ಐತಿ. ಆ ಆನಂದದಾಗ ನಾವು ಇರಬೇಕಾಯ್ತು. ಹುಬ್ಬಳ್ಳಿ ಮಾಧವಾನಂದ ಗಾಡಿ ಮುಂಬೈಗೆ ಹೋದಾಗ ಆಗ ಶಿವಣ್ಣ ಸಿದ್ಧರು ಅಲ್ಲೇ ಹುಟ್ಟಿದ್ರು, ಇನ್ನೂ ಸಣ್ಣ ಕೂಸಿದ್ರು. ಅಲ್ಲಿ ಕೂತಲ್ಲೇ ಮುಂಬೈದಾಗ ಕೂತಲ್ಲೇ ಅವರ ಆಶೀರ್ವಾದ ಇವ್ರಿಗೆ ಆಗೈತಿ. ಇವ್ರಿಗೆ ಆಗುವಾಗ ಬಂಡಿ ಮಠ ನೋಡಿ ಅದಕ್ಕಾಗಿ ಅವ್ರಿಗೆ ಇವ್ರಿಗೆ ಏನೂ ಫರಕ್ ಮಾಡಕ್ಕೆ ಬರಂಗಿಲ್ಲ. ಅವರ ಇವರು, ಇವರ ಅವರು. ಆದ ಮಾಧವ ಅಂದ್ರೆ ಇದು ಬಂದ. ಅದು ಯಾವ ಜಾತಿ? ಹುಲಿ ಜಾತಿ ಅಲ್ಲ. ನಮ್ಮ ನಿಮ್ಮಂಗೆ ನಸಿ ಜಾತಿ ಅಲ್ಲ. ಅವು ಹುಲಿ ಗೆದ್ದನ್ನ ಅವ್ರದ್ದು ಬಬಲಾದದು ಹುಲಿ ಗೆದ್ದನ್ನ. ಉಳ್ಕಿದ ಮಠಗಳೆಲ್ಲ ಕೈ ಕುಯ್ ಪುರಾಣ ಹೇಳ್ತಾವೆ, ಅವ್ರು ಹಂಗೆ ಹೇಳೋದಲ್ಲ, ಕಂಡದ ಹೇಳೋರು. ಕೈಲಾಸ ಸುದ್ದಿ ತಂದು ಭೂಲೋಕದ ಹೇಳಿ ಭೂಲೋಕ ಮಾನವರೆಲ್ಲ ಉದ್ಧಾರ ಮಾಡುವಂಥ ಮಠ ಇಂಚಗೇಶಿ ಮಠ. ಅದಕ್ಕಾಗಿ ಗುರುಲಿಂಗ ಜಂಗಮ ಹಿಡ್ಕೊಂಡು ಬಾಬಾ ಹಿಡ್ಕೊಂಡು ಅವ್ರು ಎಂಥ ಪ್ರಸಂಗ ಬಂದಾಗ ಕಣ್ಣು ಹೋದಾಗ ಕಣ್ಣು ಕೊಟ್ಟಾವು, ಮಕ್ಕಳಿದಾಗ ಮಕ್ಕಳ ಕೊಟ್ಟಾವು, ಇದೊಂದು ಇಂಥ ನ್ಯಾಯ ಐತೆ ತಂದು ಅಂಥ ನ್ಯಾಯ ಮುಗಿಸ್ಯಾವು. ಅವು ಜೈಲಿಂದ ಅರಮನೆ ತಕ್ಕ ಹೆಂಗೆ ಮಾಡಕ್ಕೆ ಬರ್ತೈತಿ? ಅವ ಸೃಷ್ಟಿಕರ್ತನ ಬಂದಾನು. ಅದಕ್ಕಾಗಿ ದಕ್ಷಿಣ ದಿಕ್ಕಿಂದ ಸಾಕ್ಷಾತ್ ಬರ್ತಾನು. ನಿರ್ಮಾಣ ಕಣ್ಣಾತ ಮುಂಡಿಗೊಳಗೆ ಹಾಡಿದ್ರು. ದಕ್ಷಿಣ ದಿಕ್ಕಿಂದ ಬಂದವರು ಯಾರಂದ್ರೆ ಹುಬ್ಬಳ್ಳಿ ಮಹಾದೇವಪ್ಪ. ಹುಬ್ಬಳ್ಳಿ ಒಳಗೆ ಹೊಟ್ಟೆ ಇಂಚಗೇಶಿಗೆ ಬಂದರು. ಅಲ್ಲಿ ಗಿರಿಮಲ್ಲೇಶ್ವರ ಮಹಾರಾಜರ ಶಿಷ್ಯರಾಗಿ ಅಧ್ಯಾತ್ಮ ಮೆಟ್ನಲ್ಲಿಗೆ ಹೆಚ್ಚು ತೋರಿಸೋರು. ನಾವು ಒಂದು ಮನೆ ರೊಕ್ಕ ಕೊಟ್ಟಾಗ ನಾವು ಪುರಾಣ ಹೇಳಕ್ಕೆ ಹೋಗ್ತೀವಿ. ಅವು ಹಂಗೆ ಮಾಡಲಿಲ್ಲ. ಸಜ್ಜಕ ಬೆಲ್ಲ ಗಾಡ್ಯಾಗ ಇಟ್ಕೊಂಡು ಹೋಗಿ ಎಲ್ಲಿ 4 ಮಂದಿ ಕೂಡಲಿ, 10 ಮಂದಿ ಕೂಡಲಿ, ಮನೆ ಮನೆಗೆ ಅಧ್ಯಾತ್ಮ ಮಾಡಿಸಿ ಎಲ್ಲರೂ ಎಷ್ಟೋ ಮಂದಿನ ದೇವಲೋಕಕ್ಕೆ ಹೋದರು. ಕೈಲಾಸಕ್ಕೆ ಹೋದಂಥ ಮಂದಿ ಶಿವಲಿಂಗೇಶ್ವರ ಮಹಾರಾಜರು ಕೈಲಾಸಕ್ಕೆ ಹೋದ್ರು ನಾನು ನೋಡೀನಿ, ಬುಳ್ಳಪ್ಪ ಮಹಾರಾಜರು ಕೈಲಾಸಕ್ಕೆ ಹೋದ್ರು ನೋಡೀನಿ. ಯಾರ ಭಕ್ತರು ಅವರು? ಇಂಚಗೇಶಿ ಭಕ್ತರು. ಅಲ್ಲಿ ಬುಳ್ಳಪ್ಪ ಮಹಾರಾಜ ಯಾವತ್ತೂ ಅಭಂಗ ಧ್ಯಾನ ಮಾಡಿ ಅವ್ರ ಮಾತು ಕೇಳ್ಕೊಂಡ ಅಂತ್ಯಕಾಲದಾಗ ನನಗೇನು ಬೇಕು ಅಂತ ಪಂಢರಪುರ ವಿಠೋಬ ಕೇಳಕ್ಕೆ ಬಂದ, ನನಗೇನು ಬೇಡ ಅಂತ ಬುಳ್ಳಪ್ಪ ಮಹಾರಾಜ ಹೇಳೋದು ನಾ ಕೇಳಿ 80-81 ಇಸ್ವೊಳಗೆ. ಹಂಗೆ ಯಾವ ಮಠದಾಗ ತಯಾರಾಗ ಯಾವ ಭಕ್ತ? ಹಿಂಗೆ ನಾವು ಏನಾಗಬೇಕಾಯ್ತು, ನಾವು ಮುಕ್ತಿ ಹೊಂದಬೇಕಾದ್ರೆ ಇಂಚಗೇಶಿ ಮಠಕ್ಕೆ ನಡ್ಕೋಬೇಕು, ಸತ್ಯ ನಡಿಬೇಕಾದ್ರೆ ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ಹೋದವ ಯಾವನು ಸುಳ್ಳು ಹೇಳಬಾರ್ದು, ಚೀಟಿ ಚಪಾತಿ ಹೋಗಬಾರ್ದು. ಇಂಚಗೇಶಿ ಮಠಕ್ಕೆ ನಡ್ಕೊಂಡವ ಧ್ಯಾನ ಬಿಟ್ಟು ಇನ್ನೊಂದು ಏನು ಮಾಡಬೇಡ. ಅವಾಗ ಕುಂದು ಹಚ್ತೀವಿ ನಾವು. ನೀವು ದಾರ ಕುಡಿಬೇಡ, ಆ ಮಠದಾಗ ಅದಿಲ್ಲ, ಹಾಲಿನ ಮಠ ಅದು. ಅವ ವಿಷ್ಣು ಪರಮಾತ್ಮ ಆದಿಶೇಷನ ಮಾಡ್ಕೊಳ್ಳುವಂಥ ಆದಿನಾರಾಯಣ ಇಂಚಗೇಶಿ ಮಠದಾಗ ವಾಸ ಆಗಿದ್ದಾನೆ. ಅದಕ್ಕೆ ವಾಸಿರುವಂಥ ಜಾಗದಾಗ ಅವನ ಮಹಾದೇವಪ್ಪ ಆಗಿ ಭೂಮಿ ಮೇಲೆ ಹುಟ್ಟಿ ಬಂದ ಇಲ್ಲಿ ತನಕ ಹರಿದು ಬಂದಂಥ ಸಂಪ್ರದಾಯ. ಆ ಮಠ ಯಾವ ಎಡಗಲ್ಲೇ ನೋಡಬೇಡ್ರಿ, ಎಡಗಲ್ಲೇ ನೋಡಿದವಾಗ ಯಾವೂ ಸುಖ ಆಗಿಲ್ಲ. ನೋಡ್ಕೋತ ಬಂದೇನೆ ನಾನು. ಯಾವ ಬಡಟ್ಟಿ ಪಡಟ್ಟಿ ಒಳಗೆ ಯಾವ್ಯಾವ ನೋಡ್ಯ ನಾನು ನೋಡೇನಿ, ಅವ್ರದ್ದು ಅಂಶ ಉಳಿದಿಲ್ಲ. ಅದಕ್ಕಾಗಿ ಇಂಚಗೇಶಿ ಮಠದಾಗ ಸಾಕ್ಷಾತ್ ವಿಷ್ಣು ಪರಮಾತ್ಮ. ಅದಕ್ಕಾಗಿ ಆ ಕಷ್ಟ ಹೆಂಗೈತ, ಅಲ್ಲಿ ಒಂದು ನಾಯಿ ಸಿಂಹಾಸನ ಮೇಲೆ ಕೂತು ಮಾಧವಾನಂದ ಅಂಶ ಕೂತಂದ್ರೆ ಅದು ಹುಲಿ ಕೂತಂಗನ.
ಒಂದು ನಾಯಿ ಕೂತೈತೆ, ಅವ್ನು ತುಚ್ಛ ಮಾಡಬೇಡ ನೀವು. ಅದಕ್ಕಾಗಿ ಆ ಸಿಂಹಾಸನ ಮೇಲೆ ಯಾವ ಕೂತರು ಸಹಿತ ಪರಮಾತ್ಮ ತಿಳ್ಕೊಂಡು ನಡ್ಕೊಂಡು ಅವಾಗ ಸುಗುಣದಾಗ ಸುಖ, ನಿರ್ಗುಣದಾಗ ಮುಕ್ತಿ ಆಕೈತೆ ಇಷ್ಟೇನೆ. ಎಲ್ಲ ಟೈಮ್ ಐತಿ. ನಮಸ್ಕಾರ. ಮಾದೇವಪ್ಪನ ಲೀಲ ಭಾಳ ಐತಿ, ಅದನ್ನ ಹೇಳ್ಕೊತ ಕೂತ 3 ದಿವಸ, 4 ದಿವಸ, 8 ದಿವಸ, ತಿಂಗಳು, 2 ತಿಂಗಳು ಆಗಂಗಿಲ್ಲ. ಮತ್ತು ನಿಮಗೂ ಮತ್ತು ಮುಂದಿನ ಕೆಲಸ ಇರ್ತಾವೆ, ಬಡ್ಕೊಂಡು ಸಂಸಾರ ಮಾಡಬೇಕಲ್ಲ. ಆ ಸಂಸಾರ ಎಲ್ಲಿ ತನಕ ನೀವು ತ್ಯಾಗ ಮಾಡಂಗಿಲ್ಲ, ಅಲ್ಲಿ ತನಕ ನಿಮ್ಗೆ ಧ್ಯಾನ ಬರಂಗಿಲ್ಲ. ಧ್ಯಾನ ನಿಮ್ಗೆ ಬರಲಿಲ್ಲ ಅಂದ್ರೆ ಜೀವನ ಮುಕ್ತಿ ಆಗಂಗಿಲ್ಲ. ಅದಕ್ಕಾಗಿ ಇಂದು ಹೆಂಗಾಗೈತೆ ಅಂದ್ರೆ ಭಾಳ ಚಂದ ಕೂಡಿಸಿ. ನನಗೂ ಭಾಳ ದಿವಸ ಹದಕಿತ್ತು. ಇಂದು ಜೀವನ ಸಿದ್ಧ ಬಂದು ಭೇಟಿ ಆದಕ್ಕೆ ಸಣ್ಣ ನಾ ಭೇಟಿಯಾಗೀನಿ, ಆಮೇಲೆ ಭೇಟಿ ಆಗಿದ್ದಿಲ್ಲ. ಇಂದು ಭೇಟಿ ಆದಕ್ಕೆ ನನಗೆ ಏನಾಗೈತೆ ಅಂದ್ರೆ ಕಬ್ಬಿಗೆ ಜೇನು ಹಾಕೈತಿ, ಕಾಮಧೇನು ಹಿಂಡ್ದಂಗೆ ಆಗೈತಿ, ಕೈಲಾಸನ ಕೈಯಾಗ ಸಿಕ್ಕಂಗೆ ಆಗೈತಿ. ಅದಕ್ಕಾಗಿ ಆ ಪಾದ ಅಂತ ಶಕ್ತಿ ಐತೆ, ಪಾದ ನಿಮಗೆ ನಂಬ್ಕೊಂಡು ನೀವು ಭಕ್ತಿ ಮಾಡಕತ್ತಿ ಹೇಳಿ ಎಲ್ಲ ನಮಸ್ಕಾರ.